ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಶುಭ ಮಂಗಳವಾರ. ಈ ಕುಂಭರಾಶಿಯವರಿಗೆ ಏನೆಲ್ಲ ಅದೃಷ್ಟದ ಫಲಗಳು ಅನ್ನೋದು ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ವೀಕ್ಷಿಸೋಣ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಯಾರೆಲ್ಲ ಇದ್ದಾರೆ ಈ ಕುಂಭರಾಶಿಯವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಓಂ ಲಕ್ಷ್ಮೀದೇವಿಯೇ ನಮಃ ಅಂತ ಇಷ್ಟ ಇದ್ದರೆ ಹಾಕಿ, ಇಲ್ಲ ಅಂದರೆ ನಿಮ್ಮ ಮನೆ ದೇವರ ಹೆಸರು, ನಿಮ್ಮ ಕುಲದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಗುರುವಿನ ನಂತರ ಶುಕ್ರವನ್ನು ಎರಡನೇ ಹಂತದಲ್ಲಿ ಮಂಗಳಕರ ಗ್ರಹವೆಂದು ನಾವು ಪರಿಗಣಿಸಲಾಗಿದೆ. ಈ ಗ್ರಹ ವಿಶ್ವದಲ್ಲಿ ವಾಸಿಸುವ ಎಲ್ಲ ಜೀವಿಗಳಿಗೆ ಯಾವಾಗಲೂ ದಯೆ ಅನ್ನೋದು ತೋರುವುದು ಎಂದು ನಾವು ನಂಬಲಾಗಿದೆ. ಈ ನವಗ್ರಹಗಳಲ್ಲಿ ಒಂದಾದ ಶುಕ್ರನನ್ನು ಅದೃಷ್ಟದ ಗ್ರಹ ಎಂದು ಕರೆಯಲ್ಪಡುತ್ತೇವೆ. ಅಂದರೆ ಜನ್ಮ ಕುಂಡಲಿಯಲ್ಲಿ ಈ ಪ್ರೇಮ ಸಂಬಂಧಗಳ ಲೆಕ್ಕಾಚಾರ ಮಾಡುವಾಗ ಈ ಗ್ರಹ ಪರಿಗಣನೆಗೆ ತೆಗೆದುಕೊಳ್ಳುವುದು. ಅದರಿಂದ ಈ ಶುಕ್ರ ಸಂಚಾರ ಅಂದರೆ ಪ್ರಾಮುಖ್ಯತೆ ಅನ್ನೋದು ಪಡೆದಿದೆ. ಶುಕ್ರವು ಆನಂದ ಮತ್ತು ಸೌಂದರ್ಯದ ಆಕರ್ಷಣೆಯ ಗ್ರಹ. ಯಾವುದೇ ಒಂದು ವ್ಯಕ್ತಿ ತನ್ನ ಜಾತಕದಲ್ಲಿ ಶುಕ್ರನ ಬಲವಾದ ಸ್ಥಾನವನ್ನು ಹೊಂದಿದ್ದರೆ ಅಥವಾ ಅವನ ಅವಳ ಜೀವನದಲ್ಲಿ ಎಲ್ಲ ರೀತಿಯ ಐಷಾರಾಮಿ ಮತ್ತು ಈ ಭೌತಿಕ ವಸ್ತುಗಳ ಸಂತೋಷಗಳನ್ನು ಅನುಭವಿಸುತ್ತಾನೆ ಮತ್ತು ಪಡೆಯುತ್ತಾರೆ. ಈ ಜಾತಕದಲ್ಲಿ ಶುಕ್ರನ ದುರ್ಬಲ ಸ್ಥಾನವು ಪ್ರೇಮ ಸಂದರ್ಭಗಳಲ್ಲಿ ವೈಫಲ್ಯ, ಈ ವೈವಾಹಿಕ ಜೀವನದಲ್ಲಿ ಅಪಶ್ರುತಿ, ಕಣ್ಣುಗಳಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಮಾತ್ರ ನೀಡುತ್ತೆ. ಅಂದರೆ ಇದು 2025ರ ಸೆಪ್ಟೆಂಬರ್ ತಿಂಗಳಿನ 14ನೇ ತಾರೀಕಿನ ದಿನ, ಅಂದರೆ ಮಧ್ಯರಾತ್ರಿ 12 ಗಂಟೆ ಮತ್ತು 19 ನಿಮಿಷಕ್ಕೆ ಈ ಸಿಂಹರಾಶಿಯನ್ನು ಪ್ರವೇಶಿಸಿದ್ದು, ಈ ಶುಕ್ರನು ಅಕ್ಟೋಬರ್ ತಿಂಗಳಿನ 9ನೇ ತಾರೀಕಿನವರೆಗೆ ಸಿಂಹರಾಶಿಯಲ್ಲೇ ಇರುತ್ತೆ. ಈ ಶುಕ್ರ ಗ್ರಹವು ಹಣ, ಐಶ್ವರ್ಯ, ವೈಭವ, ಈ ಸಮೃದ್ಧಿ, ಈ ಭೌತಿಕ ಸುಖ ಕರುಣಿಸುವ ಗ್ರಹ ಅಂತ ಕರೆಯಲ್ಪಡಲಾಗುತ್ತೆ. ಈ ಶುಕ್ರ ಗ್ರಹ ತನ್ನ ಚಲನೆಯನ್ನು ಬದಲಾಯಿಸುವುದು. ಇದರ ಪ್ರಭಾವವನ್ನು ಎಲ್ಲ 12 ರಾಶಿಗೆ ಸೇರಿದ ಜನರ ಮೇಲೆ ಒಂದಲ್ಲ ಒಂದು ರೀತಿ ನಾವು ನೋಡಬಹುದಾಗಿದೆ. ಶುಕ್ರ ಗ್ರಹವು ಪ್ರತಿ 23ರಿಂದ 27ರ ದಿನಗಳವರೆಗೆ ಒಮ್ಮೆ ತನ್ನ ಸಂಚಾರವನ್ನು ಬದಲಾಯಿಸುವುದು. ಶುಕ್ರನ ಪ್ರತಿಯೊಂದು ಸಂಚಾರವು ಜೀವನದಲ್ಲಿ ಮಹತ್ವಪೂರ್ಣವಾದ ಬದಲಾವಣೆಯನ್ನು ತರುವುದು ಎಂದು ಇಲ್ಲಿ ಹೇಳಲಾಗುತ್ತೆ. ಹಾಗಾದರೆ ಬನ್ನಿ, ಇಲ್ಲಿ ಶುಕ್ರನ ಸಿಂಹರಾಶಿಯಲ್ಲಿ ಈ ಗೋಚಾರ ಪ್ರತ್ಯೇಕವಾಗಿ ಕುಂಭರಾಶಿಯ ಜಾತಕದ ಪಾಲಿಗೆ ಹೇಗೆ ಇದೆ, ಯಾವೆಲ್ಲ ಶುಭ ಫಲಗಳು ಇಲ್ಲಿ ನಿಮಗೆ ಲಭಿಸಲಿವೆ, ಯಾವ ವಿಷಯವಾಗಿ ಇಲ್ಲಿ ನೀವು ವಿಶೇಷ ಎಚ್ಚರಿಕೆಯನ್ನು ಹೊಂದಿರಬೇಕು ಅನ್ನೋದನ್ನು ಸಂಪೂರ್ಣವಾಗಿ ನಾವು ನೋಡೋಣ. ಎಂದಿನಂತೆ ಕುಂಭರಾಶಿಯವರ ಏಳನೇ ಮನೆಯಲ್ಲಿ ಶುಕ್ರನ ಸಂಚಾರ ಸಂಭವಿಸುತ್ತಿದೆ. ನಿಮ್ಮ ಸಂಬಂಧಗಳಲ್ಲಿ ಸಮತೋಲನ ಗಳಿಸುವಲ್ಲಿ ನೀವು ಬಹಳಷ್ಟು ತೊಂದರೆಗಳನ್ನು ಎದುರಿಸಬೇಕಾಗುತ್ತೆ. ಉದ್ಯೋಗದಲ್ಲಿರುವ ಜನರು ಕೆಲಸದ ವಿಷಯದಲ್ಲಿ ಸಾಕಷ್ಟು ಪ್ರಯಾಣಿಸಬೇಕಾಗಬಹುದು. ಈ ಉದ್ಯಮಿಗಳಿಗೆ ಈ ಸಮಯ ತುಂಬಾ ಉತ್ತಮ. ನೀವು ಹೊಸ ಒಪ್ಪಂದಗಳನ್ನು ಪಡೆಯುತ್ತೀರಿ ಮತ್ತು ಆರ್ಥಿಕ ಪ್ರಯೋಜನಗಳ ಜೊತೆಗೆ ನಿಮ್ಮ ಖರ್ಚುಗಳು ಸಹ ಸಾಕಷ್ಟು ಹೆಚ್ಚಾಗಿರುತ್ತೆ. ನಿಮ್ಮ ಸಂಗಾತಿಯೊಂದಿಗಿನ ನಿಮ್ಮ ಸಂಬಂಧ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ, ಸಿಹಿಯಾಗಿರುತ್ತೆ. ಅವರೊಂದಿಗೆ ಹೆಚ್ಚು ಸಂತೋಷದ ಕ್ಷಣ ನೀವು ಅನುಭವಿಸಬಹುದು. ಕುಂಭರಾಶಿಯವರಿಗೆ ಶುಕ್ರನು 4ನೇ ಮತ್ತು 9ನೇ ಮನೆಯನ್ನು ಆಳ್ತಾನೆ, 7ನೇ ಮನೆಯ ಮೂಲಕ ಸಾಗುತ್ತಾನೆ. ಈ ಸಿಂಹರಾಶಿಯಲ್ಲಿ ಶುಕ್ರನ ಈ ಸಂಚಾರ ಪರಿಣಾಮವಾಗಿ ನೀವು ಹೊಸ ಹೊಸ ಸ್ನೇಹ ಮತ್ತು ಸಂಘಟನೆಗಳು ರೂಪಿಸಿಕೊಳ್ಳಬಹುದು. ಮತ್ತು ಈ ಸಾಮರಸ್ಯದ ಸಂಬಂಧವನ್ನು ಕಾಪಾಡಿಕೊಳ್ಳುವುದು ಬಹಳನೇ ಇಲ್ಲಿ ಉತ್ತಮ. ಸವಾಲುಗಳು ಒಡ್ಡಬಹುದು. ವೃತ್ತಿ ಜೀವನದ ವಿಷಯದಲ್ಲಿ ನಿಮ್ಮ ಕೆಲಸಕ್ಕೆ ಸಂಬಂಧಿಸಿದ ಪ್ರಯಾಣವನ್ನು ನೀವು ಅನುಭವಿಸಬಹುದು. ಲಾಭದಾಯಕವೆಂದು ಇದು ಸಾಬೀತುಪಡಿಸಬಹುದು. ಅಂದರೆ ಗಮನಾರ್ಹ ಪ್ರಗತಿಗೆ ಕಾರಣವಾಗಬಹುದು. ವ್ಯವಹಾರದ ವಿಷಯದಲ್ಲಿ ನೀವು ಗಣನೀಯ ಲಾಭವನ್ನು ಗಳಿಸುವ ಈ ಹೊಸ ವ್ಯವಹಾರ ಒಪ್ಪಂದಗಳು ಪಡೆಯುವ ಸಾಧ್ಯತೆ ತುಂಬಾ. ಆರ್ಥಿಕವಾಗಿ ನೀವು ಲಾಭಗಳು ಮತ್ತು ಈ ವೆಚ್ಚಗಳ ಮಿಶ್ರಣ ಎದುರಿಸಬಹುದು. ಆದರೆ ನೀವು ಇಲ್ಲಿ ಎಲ್ಲ ಲಾಭಗಳು ಸಂಪೂರ್ಣವಾಗಿ ಅರಿತುಕೊಳ್ಳಬಹುದು. ಇಲ್ಲಿ ವೈಯಕ್ತಿಕವಾಗಿ ನಾವು ನೋಡೋದಾದರೆ ನಿಮ್ಮ ಜೀವನ ಸಂಗಾತಿಯೊಂದಿಗೆ ಸ್ನೇಹಪರ ಬೆಂಬಲಿತ ಸಂಬಂಧ ಹೆಚ್ಚಾಗಿ ಬೆಳೆಸಿಕೊಳ್ಬೇಕು. ಅವರ ಅಭಿಮಾನವನ್ನು ನೀವು ಗಳಿಸಬಹುದು. ಆರೋಗ್ಯಕ್ಕೆ ಸಂಬಂಧಿಸಿದಂತೆ ನಿಮ್ಮ ಉತ್ಸಾಹ ಮತ್ತು ಹೇರಳವಾದ ಶಕ್ತಿ ನಿಮ್ಮನ್ನು ಉತ್ತಮ ಆರೋಗ್ಯದಲ್ಲಿ ಇರಿಸುತ್ತೆ. ಇದು ನಿಮಗೆ ಚೈತನ್ಯ ಮತ್ತು ಪ್ರೇರಣೆಯನ್ನು ನೀಡುತ್ತೆ. ಈ ಪರಿವರ್ತನೆಯು ಕುಂಭರಾಶಿಯ 7ನೇ ಮನೆಯಲ್ಲಿ ನೆಲೆಗೊಳ್ಳುತ್ತೆ ಸ್ಥಿರವಾಗಿ. 7ನೇ ಮನೆ ಅಂದರೆ ಮದುವೆ ಮತ್ತು ವೈವಾಹಿಕ ಸಂಬಂಧ ಪ್ರತಿನಿಧಿಸುತ್ತೆ. ಎಲ್ಲ ರೀತಿಯ ಪ್ರಯತ್ನಗಳಲ್ಲಿ ಸಂಗಾತಿಯು ಸಂಪೂರ್ಣ ಬೆಂಬಲ ಅನ್ನೋದು ಕೊಡ್ತಾರೆ ನಿಮಗೆ. ಅದಾಗಿ ಇಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಾಣಬಹುದು, ಅದನ್ನು ತಪ್ಪಿಸಿಕೊಳ್ಬೇಕು. ಉದ್ಯಮಿಗಳು ಬಹಳಷ್ಟು ಲಾಭವನ್ನು ಗಳಿಸಬೇಕು, ಯೋಜನೆಗಳು ಯಶಸ್ಸು ಅನ್ನೋದು ಪಡಿಬೇಕು. ಈ ವ್ಯಾಪಾರ ಪಾಲುದಾರರ ನಡುವೆ ತಿಳುವಳಿಕೆ ಉತ್ತಮವಾಗಿರಬೇಕು. ಈ ವೃತ್ತಿಪರರು ತಮ್ಮ ಕೌಶಲ್ಯವನ್ನು ಸುಧಾರಿಸಲು ನಿರಂತರ ಪ್ರಯತ್ನ ಮಾಡಬೇಕಾಗುತ್ತೆ. ಈ ಸಮಯದಲ್ಲಿ ಕುಂಭರಾಶಿಯವರ ಪಾತ್ರ ವರ್ಧನೆ ನಡೆಯುತ್ತೆ. ಈ ಚಿಹ್ನೆಯ ಮಹಿಳೆಯರು ಅಂದರೆ ಏನಾದರೂ ಒಂದು ಈ ಸೌಂದರ್ಯ ವ್ಯವಸ್ಥೆಗಳಿಗೆ ಹಣವನ್ನು ಖರ್ಚು ಮಾಡೋದು, ಮೇಕ್ ಓವರ್ ಮತ್ತು ವಿದ್ಯಾರ್ಥಿಗಳು ಕಷ್ಟಕರವಾದ ವಿಷಯಗಳನ್ನು ಸುಲಭವಾಗಿ ಹಿಡಿತ ಸಾಧಿಸಲು ಸಾಧ್ಯವಾಗುತ್ತೆ. ಇನ್ನು ನಾವು ಈ ದಿನಗಳನ್ನು ಏನಪ್ಪ ಅಂದರೆ ಉಪಾಯಗಳ ಕುರಿತು ನೋಡುವುದಾದರೆ ಪ್ರತಿದಿನ 11 ಬಾರಿ ನೀವು ಓಂ ಮಂಡಾಯ ನಮಃ ಎಂದು ಜಪಿಸಿ. ಅಂದರೆ ಕುಂಭರಾಶಿಯ ಜಾತಕದವರ ಶುಕ್ರನ ಗೋಚಾರ, ಮಹಾಗೋಚಾರ ಇಲ್ಲಿ ಇಷ್ಟವಾಗಿದ್ದರೆ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆದಷ್ಟು ನೀವು, ನಾನು ಫಸ್ಟು ಎಲ್ಲ ವಿಡಿಯೋಗಳಲ್ಲಿ ಹೇಳ್ಕೊಂಡೇ ಬಂದಿದ್ದೀನಿ, ಶನಿವಾರ ಟೈಮ್ ಮಾಡಿಕೊಂಡು ಈ ತಲೆ ಮೇಲೆ ಸ್ನಾನ ಮಾಡಿಕೊಂಡು ಶುಭ್ರವಾದ ಬಟ್ಟೆಯನ್ನು ಹಾಕಿ ನಂತರ ಈ ಎಳ್ಳು ಬತ್ತಿಗಳನ್ನು ಮನೆಯಲ್ಲೇ ರೆಡಿ ಮಾಡಿಕೊಂಡು, ಇಲ್ಲ ಟೈಮ್ ಇಲ್ಲ ಅನ್ನೋರು ಅಲ್ಲೇ ತಗೊಂಡು ಈ ಶನಿ ಭಗವಾನರ ದೇವಸ್ಥಾನಕ್ಕೆ ಹೋಗಿ ಎಳ್ಳು ಬತ್ತಿಗಳನ್ನು ಹಚ್ಚತಕ್ಕಂಥದ್ದು. ಆಗ ನಿಮ್ಮ ಏನೇ ಸಣ್ಣ ಪುಟ್ಟ ಅಡೆತಡೆಗಳು ಏನೇ ಇದ್ರೂ ಅವೆಲ್ಲ ತೊಲಗಿ ಹೋಗಿ ನಿಮ್ಮ ಜೀವನದಲ್ಲಿ ಅಖಂಡ ಮಟ್ಟದ ರಾಜಯೋಗ ಅನ್ನೋದು ನಿಮಗೆ ಕೂಡಿ ಬರುತ್ತೆ. ಮತ್ತು ಮನೆಯಲ್ಲಿ ಈ ಎಳ್ಳೆಣ್ಣೆ ಇದ್ದರೆ ಮನೆಯಲ್ಲೇ ದೀಪ ಹೊತ್ತಿಸುವಾಗ ಅದರಲ್ಲಿ ಒಂದೆರಡು ಲವಂಗಗಳನ್ನು ಹಾಕಿ ದೀಪವನ್ನು ಬೆಳಗಿಸಿ. ಮನೆಯಲ್ಲಿ ಇರುವ ಈ ದಟ್ಟ ದರಿದ್ರತನ, ಬಡತನ ಅನ್ನೋದು ಸಂಪೂರ್ಣವಾಗಿ ನಿವಾರಣೆಯಾಗಿ ಮನೆಯಲ್ಲಿ ಶಾಶ್ವತವಾಗಿ ಈ ಅಷ್ಟಲಕ್ಷ್ಮಿಯರು ನೆಲೆಸುತ್ತಾರೆ ಶಾಶ್ವತವಾಗಿ. ಇದರಿಂದ ನಾನಾ ಮೂಲಗಳಿಂದ ಧನಾಭಿವೃದ್ಧಿಯಾಗಿ ನಿಮಗೆ ಈ ಧನಾಭಿವೃದ್ಧಿಯ ಕೊರತೆ ಅನ್ನೋದು ಬರೋದೇ ಇಲ್ಲ. ಎಲ್ಲ ವಿಷಯದಲ್ಲೂ ನಿಮಗೆ ತುಂಬಾ ಯಶಸ್ಸು, ಅದೃಷ್ಟ ಅನ್ನೋದು ಕಾಣ್ತಾ ಹೋಗ್ತೀರ. ಮತ್ತು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಮತ್ತು ಈ ಗಂಡ ಹೆಂಡತಿಯರ ನಡುವೆ ಏನೇ ಒಂದು ಈ ಕಲಹಗಳು, ವಾದ ವಿವಾದಗಳು ಇದ್ದರೆ, ಮತ್ತು ಈ ಸೈಟು ಏನೋ ಒಂದು ಈ ಚಿನ್ನ ಏನೋ ಒಂದು ಪರ್ಚೇಸ್ ಮಾಡಬೇಕಾದ್ರೆ ಅಲ್ಲೂ ಕೂಡ ಸಣ್ಣ ಪುಟ್ಟ ಅಡೆತಡೆಗಳು ಅಂತ ಬಂದಿರುತ್ತೆ. ಮತ್ತು ಯಾವುದೇ ಕೆಲಸಕ್ಕೆ ಹೋಗಬೇಕಾದ್ರೆ ನೀವು ಏನೇ ತೊಂದರೆಗಳು ಆಗದಂಗೆ ಹೋಗಬೇಕು, ಆ ಕೆಲಸದಲ್ಲಿ ಯಶಸ್ಸು ಅನ್ನೋದು ನೀವು ಗಳಿಸ್ಬೇಕು. ಒಂದು ಕಂಪ್ನಿಲೇ ಆಗಿರಲಿ, ಒಂದು ಪಾನಿಪುರಿ ಅಂಗಡಿನೇ ಆಗಿರಲಿ, ಏನೇ ಒಂದು ನೀವು ವ್ಯವಹಾರದಲ್ಲಿ ಹೋಗಬೇಕಾದ್ರೆ ಮನೆಯಲ್ಲಿ ಈ ರೀತಿ ಎಳ್ಳು ಎಣ್ಣೆಯನ್ನು ದೀಪವನ್ನು ಉಪಯೋಗಿಸಿ ನೋಡಿ. ಈ ರೀತಿ ಒಂದೆರಡು ಏಲಕ್ಕಿಯನ್ನು ಹಾಕಿ ಬೆಳಗಿಸಿದ್ರೆ ನಿಮ್ಮ ಜೀವನದಲ್ಲಿ ಅಖಂಡ ಮಟ್ಟದ ಮಹಾರಾಜಯೋಗ ಅನ್ನೋದು ಬರ್ತಾ ಹೋಗುತ್ತೆ ಕುಂಭರಾಶಿಯವರಿಗೆ. ಆದಷ್ಟು ನೀವು ಈ ಬಾಯಿಯೊಳಗೆ ಒಂದು ಟೀ ಸ್ಪೂನಷ್ಟು ಒಂದು ಜೀರಿಗೆಯನ್ನು ಅಗಿದು ತಿಂದ್ಬಿಟ್ಟು ಹೋಗಿ. ನಂತರ ಈ ತುಳಸಿ ಗಿಡದ ಮಣ್ಣನ್ನು ಈ ಹಣೆಗೆ ಹಚ್ಕೊಂಡು ಹೋಗೋದ್ರಿಂದ ನಿಮ್ಮ ಕೆಲಸದಲ್ಲಿ ನಿಮಗೆ ಈ ಪ್ರಗತಿ ಅನ್ನೋದು, ಯಶಸ್ಸು ಅನ್ನೋದು ಸಿಗುತ್ತೆ. ನಿಮ್ಮ ಹಣಕಾಸಿನ ಸ್ಥಿತಿ ಯಾವ ಥರ ಇರುತ್ತೆ ಅಂದರೆ ಈ ಪ್ರೀತಿ ಯಾವ ಥರ ಇರುತ್ತೆ ಅನ್ನೋದು ನಾವು ಇವಾಗ ಆಗಲೇ ತಿಳಿದುಕೊಂಡಿದ್ದೀವಿ ಸಂಪೂರ್ಣವಾಗಿ. ಆದಷ್ಟು ಸಾಧ್ಯವಾದರೆ ಈ ಗಾಯತ್ರಿ ಮಂತ್ರವನ್ನು ಜಪಿಸಿ. ಮತ್ತು ನಿಮ್ಮ ಬುದ್ಧಿಯನ್ನು ಇದು ಚುರುಕುಗೊಳಿಸುತ್ತೆ, ಮನಸ್ಸಿಗೆ ಸ್ಪಷ್ಟತೆಯನ್ನು ನೀಡುತ್ತೆ, ಅನಿರೀಕ್ಷಿತ ಸಂಕಷ್ಟಗಳನ್ನು ಎದುರಿಸುವ ಶಕ್ತಿಯನ್ನು ಕೊಡುತ್ತೆ. ನಿಮ್ಮ ಮುಂದಿನ ಪ್ರಯೋಜನಗಳ ಬಗ್ಗೆ, ನಿಮ್ಮ ಯಶಸ್ಸಿನ ಬಗ್ಗೆ ಎಲ್ಲರ ಮುಂದೆಯೂ ಹೇಳಿಕೊಳ್ಳಬೇಡಿ. ಆದಷ್ಟು ನೀವು ಮೌನಂ ಸಂವಾರ್ಥ ಸಾಧನಂ ಎಂಬಂತೆ ನಿಮ್ಮ ಕೆಲಸವೇ ಮಾತನಾಡಲಿ. ಹಾಗಾದರೆ ಈ ಕುಂಭರಾಶಿಯವರೇ, ಅಂದರೆ ಸೆಪ್ಟೆಂಬರ್ ಈ ಅಕ್ಟೋಬರ್ ತಿಂಗಳು ನಿಮ್ಮ ಪಾಲಿಗೆ ತುಂಬಾ ಚೆನ್ನಾಗಿದೆ ಅಂತ ಹೇಳೋಕ್ಕೂ ಆಗಲ್ಲ, ಚೆನ್ನಾಗಿಲ್ಲ ಅಂತ ಹೇಳೋಕ್ಕೂ ಆಗಲ್ಲ, ಮಿಶ್ರ ಫಲ ಅಂತ ನಾವು ಹೇಳ್ಬಹುದು. ಹಾಗಾಗಿ ಹೆಚ್ಚು ಮೌನದಿಂದ ಇರುವುದು ತುಂಬಾ ಅತ್ಯವಶ್ಯಕ. ಮಾತು ಬೆಳ್ಳಿ, ಮೌನ ಬಂಗಾರ ಅಂತ ಗಾದೆನೇ ಕೂಡ ಇದೆ. ಆದಷ್ಟು ಮೌನದಿಂದ ಇದ್ದು ನಿಮ್ಮ ಕೆಲಸ ಕಾರ್ಯಗಳು ಸಾಧಿಸಿಕೊಳ್ಳುವಲ್ಲಿ ಯಶಸ್ಸನ್ನು ನೀವು ಪಡಿತೀರ. ಈ ಕೆಲವೇ ಅಂದರೆ ಕೆಲಸ ಮಾತನಾಡಲಿ, ಹಾಗಾದರೆ ನೀವು ಮೌನವಾಗಿ ಇದ್ಬಿಡಬೇಕು. ಮತ್ತು ಅವಕಾಶಗಳು ಮತ್ತು ಎಚ್ಚರಿಕೆಗಳ ಒಂದು ಸಮ್ಮಿಶ್ರಣ. ಒಂದೆಡೆ ನಿಮ್ಮ ವೃತ್ತಿ ಜೀವನದಲ್ಲಿ ಈ ಕೀರ್ತಿ, ಪ್ರತಿಷ್ಠೆ ಮತ್ತು ಈ ಸಾರ್ವಜನಿಕ ಮನ್ನಣೆ ಅನ್ನೋದು ಸಿಗಲಿದೆ. ಕುಟುಂಬದಲ್ಲಿ ಸಂತೋಷ ತುಂಬಿ ತುಳುಕುತ್ತೆ. ಮತ್ತೊಂದೆಡೆ ಈ ಹಣಕಾಸಿನ ಶಿಸ್ತು ಮತ್ತು ರಹಸ್ಯ, ಈ ಶತ್ರುಗಳ ಬಗ್ಗೆ ಜಾಗರೂಕತೆ ಅತ್ಯವಶ್ಯಕ. ನೀವು ಈ ರೀತಿಯ ಈ ಗಾಯತ್ರಿ ಮಂತ್ರಗಳನ್ನು ಪಠಿಸೋದ್ರಿಂದ ನಿಮ್ಮ ಎಲ್ಲ ಸರ್ವ ಸಮಸ್ಯೆಗಳು ನಿಮಗೆ ತೊಲಗಿ ಹೋಗಿ ನಿಮ್ಮ ಪರಿಹಾರಗಳು ಅನ್ನೋದು ಶ್ರದ್ಧೆಯಿಂದ ಪಾಲಿಸಿ. ನಿಮ್ಮ ಸಹಜ ಈ ಗುಣವಾದ ಈ ಮಾನವೀಯತೆ ಅನ್ನೋದು, ತಾಳ್ಮೆ ಅನ್ನೋದು ಮತ್ತು ಈ ವಿವೇಕ ಅನ್ನೋದು ನೀವು ಬಳಸಿಕೊಂಡು ಮುನ್ನಡೆದರೆ ಸಾಕು. ನೀವು ಈ ಸವಾಲುಗಳನ್ನು ಮೆಟ್ಟಿ ನಿಂತು ಅವಕಾಶಗಳನ್ನು ಸದುಪಯೋಗ ಪಡಿಸಿಕೊಂಡು ನೀವು ಈ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳಿನಲ್ಲಿ ನಿಮ್ಮ ಜೀವನದ ಮತ್ತೊಂದು ಯಶಸ್ವಿಯ ಘಟ್ಟವನ್ನು ಅಧ್ಯಯನವನ್ನಾಗಿ ಬರೆಯುವುದರಲ್ಲಿ ಯಾವುದೇ ಈ ಸಂಶಯವಿಲ್ಲ. ಆದಷ್ಟು ಈ ಅನಗತ್ಯ ಈ ವಸ್ತುಗಳು ಅಂತ ಏನಿರುತ್ತೆ, ಅವಶ್ಯಕತೆ ಇದ್ದಾಗ ನೀವು ಖರೀದಿಸಿ, ಅನಗತ್ಯ ವಸ್ತುಗಳನ್ನು ಖರೀದಿಸುವುದು ನೀವು ಮುಂದುವರಿಸಬೇಕು. ಈ ಜಾಣತನ ಅಂದರೆ ನೀವು ತಿಂಗಳ ಮಧ್ಯಭಾಗದ ನಂತರ ಅನಿರೀಕ್ಷಿತ ಮೂಲಗಳಿಂದ ಧನ ಲಾಭವಾಗುವ ಸಾಧ್ಯತೆಗಳು ಹೆಚ್ಚಿವೆ. ಅಂದರೆ ಪಿತ್ರಾರ್ಜಿತ ಆಸ್ತಿನೇ ಆಗಿರ್ಬೋದು, ವಿಮೆ ಅಥವಾ ಹಳೆಯ ಹೂಡಿಕೆಗಳಿಂದ ಹಣ ಬರುವ ಯೋಗ ಅಂತೂ ಇದ್ದೇ ಇದೆ. ಮತ್ತು ಇದೇ ಸಮಯದಲ್ಲಿ ಅನಿರೀಕ್ಷಿತ ಖರ್ಚುಗಳು ಕೂಡ ತುಂಬಾ ಎದುರಾಗುತ್ತೆ. ಆದಷ್ಟು ನೀವು ಅವಶ್ಯಕತೆ ಇದ್ದ ವಸ್ತುಗಳನ್ನೇ ಖರೀದಿಸಿ. ವಿಶೇಷವಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಅಥವಾ ಈ ವಾಹನಕ್ಕೆ ಸಂಬಂಧಪಟ್ಟಂತೆ ಹಣ ವ್ಯಯವಾಗುವ ಸಾಧ್ಯತೆ ತುಂಬಾ ಇದೆ. ಈ ಒಳ್ಳೆ ಒಳ್ಳೆಯ ಆಹಾರ ಸೊಪ್ಪುಗಳು ಸೇವಿಸುವುದು ತುಂಬಾ ಅತ್ಯವಶ್ಯಕ. ಯಾಕೆ ಅಂದರೆ ಸ್ವಲ್ಪ ನೀವು ಆರೋಗ್ಯದ ಕಡೆ ಹೆಚ್ಚಿನದಾಗಿ ಗಮನ ವಹಿಸಬೇಕಾಗುತ್ತೆ. ಮತ್ತು ಈ ವಾಹನ ಚಲಾಯಿಸುವಾಗ ಗಮನ ವಹಿಸಿ. ಎಲ್ಲರಿಗೂ ಈ ಕುಂಭರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.